ಇವತ್ತು ಬೆಳಗ್ಗೆ ನಾನು ದಿಢೀರ್ ಅಂತ KSRTC bus ಸ್ಟ್ಯಾಂಡ್ಗೆ ಹೋದೆ. ಅಲ್ಲಿ ಕುಡಿಯೋ ನೀರು 6 ತಿಂಗಳಿಂದ ಇಲ್ಲ. ಅಲ್ಲಿ ಬರೋರೆಲ್ಲ ಬಡವರು. KSRTC bus stop ಹೋಗಿ ಬಸ್ ಹತ್ತವರೆಲ್ಲ ಯಾರು? ಮಧ್ಯಮದವರು, ಬಡವರು. ಶ್ರೀಮಂತರು ಕಾರಲ್ಲಿ ಓಡಾಡ್ತಾರೆ, ಗಾಡಿಗಳು ಇಟ್ಕೊಂಡಿರ್ತಾರೆ, ಓಡಾಡ್ತಾರೆ, ಹೌದಲ್ಲ? 6 ತಿಂಗಳಿಂದ ನೀರಿಲ್ಲ. ಕೇಳಬೇಕಾಗಿರೋದು ಯಾರ್ದು? ಯಾರು ಕೇಳಬೇಕು? ಆವಾಜ್ ಕಡಿಮೆ ಆಯ್ತು. ಯಾಕೆ ಇಷ್ಟು ದಿನ ನೀವು ಧ್ವನಿ ಎತ್ತಲಿಲ್ಲ? ನೀವು ಇಲ್ಲ ಇಲ್ಲ, ನೀವು ಆತರ ಕೂತ್ಕೊಳ್ಳಿ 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 ಕೂತ್ಕೊಳ್ರಿ ಕೂತ್ಕೊಳ್ರಿ. ನೀವು ಗಲಾಟೆ ಮಾಡ್ಬೇಕಾಗಿಲ್ಲ. ಸೀದಾ ಜಿಲ್ಲಾಧಿಕಾರಿ ಕಚೇರಿ ಎಷ್ಟು ದೂರ ಐತೆ, ಅಲ್ಲಿ ಹೋಗಿ ನೀವೆಲ್ಲ ಮಕ್ಕಳು ಹೋಗಿ ಕಂಪ್ಲೇಂಟ್ ಮಾಡಿ. ಎಲ್ಲರೂ ಮಾಡ್ಬೇಕು. ಒಬ್ಬ ಧ್ವನಿ ಎತ್ತಿದ್ರೆ ಆ ಧ್ವನಿಯನ್ನ ಅಡಗಿಸ್ಬಿಡ್ತಾರೆ. ಅವನು ಹೇಳ್ತಿದ್ದ ಒಂದು ಹುಡುಗ, ಮೇಡಮ್ ಒಂದು ನೀರ್ ಬಾಟಲ್ ತಗೊಳಕ್ಕೆ 20 ರೂಪಾಯಿ ಬೇಕು ಮೇಡಮ್. ನನ್ ಬಡವ್ರ ಮಗ ಮೇಡಮ್, ಇಡೀ ದಿನ ನೀರು ಕುಡಿಯೋದಿಲ್ಲ ಮೇಡಮ್. ನಾವು 15 ದಿವಸ ಗಡುವನ್ನ ಕೊಟ್ಟಿದ್ದೀವಿ. ನೀರು ನಾಳೆಯಿಂದಾನೇ ಪ್ರಾರಂಭ ಆಗಬೇಕು. ಅಲ್ಲಿರೋ ಅವ್ಯವಸ್ಥೆ ಎಲ್ಲ 15 ದಿವಸದಲ್ಲಿ ಸರಿ ಹೋಗಿ ಮಹಿಳಾ ಆಯೋಗಕ್ಕೆ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ದೀನಿ ನಾನು. ಅಲ್ಲಿರೋ ಮಕ್ಕಳಿಗೆಲ್ಲ ಹೇಳಿದ್ದೀನಿ. ನೀವು ನೋಡಿ, ಒಂದು ಬಸ್ಗೋಸ್ಕರ 2-2 ತಾಸು, 3-3 ತಾಸು, 4-4 ತಾಸು ಕಾಯ್ತಾರೆ. ಬರ್ತಾವ 4 ಬಸ್ಸು ಒಂದೇ ಸಮ ಬರ್ತಾವಂತೆ. ಮಕ್ಕಳು ಎಲ್ಲಿ ಹೋಗ್ಬೇಕು? ಹೆಣ್ಣು ಮಕ್ಕಳು ಎಸ್ಪೆಷಲಿ. ಅಲ್ಲಿ ನಿಂತಿರೋರೆಲ್ಲ ಒಂದು ಲಿಸ್ಟ್ ಕೊಟ್ಬಿಟ್ರು ನನಗೆ, ಎಲ್ಲವನ್ನೂ ಬರ್ಕೊಂಡಿದ್ದೀನಿ ನಾನು. ನಾನು ಹೇಳೋದು, ನಾನು ಇವತ್ತು ಬರ್ತೀನಿ, ಮಾತಾಡ್ತೀನಿ, ಧ್ವನಿ ನಿಮ್ದು. ನೀವು ಈ ಪೀಳಿಗೆ ಇದ್ದೀರಲ್ಲ, ನಮ್ಮ ಹನುಮಪ್ಪ ಇದ್ದಾನಲ್ಲ, ಎಲ್ಲೋದ್ಯೋ ತಮ್ಮ? ಏ ಬಾರೋ ಇಲ್ಲಿ, ನಿನ್ನಿಂದ ಬಂದಿದ್ದೀನಿ ಕಾರ್ಯಕ್ರಮಕ್ಕೆ, ಬಾರೋ ತಮ್ಮ. ಇವತ್ತು 1000 ಮೀಟರ್ ಉಳ್ಳಂತ ಒಂದು ಧ್ವಜವನ್ನ ಹಿಡ್ಕೊಂಡು ಬಂದಿದ್ದು ಹೆಚ್ಚಲ್ಲ. ಈ ಕನ್ನಡ ತಾಯಿ ಇದ್ದಾಳಲ್ಲ, ಈ ಬೀದರ್ ಜಿಲ್ಲೆಯ ಮಣ್ಣಿದೆಯಲ್ಲ, ಇಲ್ಲಿ ಬೀದರ್ ಜಿಲ್ಲೆ ಕನ್ನಡ ತಾಯಿ. ಕನ್ನಡ ಅಂದ್ರೆ ನೀವು, ಜನರೇ ಮಣ್, ಜನರೇ ರಾಜ್ಯ, ರಾಜ್ಯ ಅಂದ್ರೆ ಜನ, ಕಲ್ಲು ಮಣ್ಣಲ್ಲ, ಎಲ್ಲವನ್ನೂ ಸೇರಿ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಯಾವತ್ತು ವಿಚಾರವಂತರಾಗ್ತೀರಾ, ನೀವ್ ಯಾವತ್ತು ಕಂಪ್ಲೇಂಟ್ ನ ಬರೀತೀರಾ, ನೀವ್ ಯಾವತ್ತು ಧ್ವನಿ ಎತ್ತುತ್ತೀರಾ, ಅವಾಗ ಅಲ್ಲಿ ಕೆಲಸ ಮಾಡ್ತಾ ಇರೋ ಸರ್ಕಾರಿ ಅಧಿಕಾರಿಗಳಿಗೆ ಭಯ ಬರುತ್ತೆ. ಏ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರಪ್ಪ. ಇವತ್ತು ಒಬ್ಬನ ಹೋದ ಒಂದು ವಾಯ್ಸ್ ಅಡಗಿಸಿದ್ರು, ನೆಕ್ಸ್ಟ್ ಇನ್ನೊಬ್ಬ ಎದೊಳ್ತಾನೆ, ಎಲ್ಲರ ಧ್ವನಿ ಅಡಗಿಸ್. ನೋಡಿ, ಅಲ್ಲಿ ಬಾತ್ರೂಮ್ ಕ್ಲೀನ್ ಮಾಡೋ ಹೆಣ್ಮಕ್ಳು ಇರ್ಲಿ ಸರ್. ಸರ್ ನೀವು ಕೇಳಿಸ್ಕೋಬೇಕ್ರಿ ಸರ್, ನೀವು ಜನಪ್ರತಿನಿಧಿರಿ ಸರ್.
ಅಲ್ಲಿ ಆ ಬಾತ್ರೂಮ್ ತೊಳೆಯೋರು 6 ಜನ ಹೆಣ್ಮಕ್ಳಿದ್ರು ರೀ ಸರ್. ಅವರಿಗೆ ಒಂದು ಗ್ಲೌಸ್ ಕೊಟ್ಟಿಲ್ಲಂತ್ರಿ, ಒಂದು ಏಪ್ರಾನ್ ಇರ್ತೈತ್ರಿ, ಅದು ಕೊಟ್ಟಿಲ್ಲ. ಮತ್ತ ಒಂದು ಬರಗಿ ಕೊಟ್ಟಾರಂತ, ಫಿನೈಲು ಇಲ್ಲ. ಮತ್ತ ಅವರಿಗೆ ಲೇಬರ್ ಆಕ್ಟ್ ಪ್ರಕಾರ 14,500 ರೂಪಾಯಿ ಅವ್ರಿಗೆ ಕೊಡ್ಬೇಕ್ರಿ. ಅವ್ರಿಗೆ ಕೈಯಲ್ಲಿ ಹಣ ಕೊಡ್ತಾನಂತೆ ಅವನ ಏಜೆನ್ಸಿ ಅವ್ನು 8,000 ರೂಪಾಯಿ. ನಾನ್ ಕೇಳದೆ ಅಧಿಕಾರಿಗಳಿಗೆ, ಅಲ್ಲಿ ಇದ್ರಲ್ಲ, ಅಲ್ಲಿ ಇರ್ತಾರಲ್ಲ ಕೇಸ್, ನಿಮ್ಗೆ ಯಾಕೆ ಗೊತ್ತಿಲ್ವಾ? ಒಬ್ರು ಹೇಳ್ತಾರೆ ನಾ ಹೀಗೆ ಬಂದೀನಿ ಅಂತಾರೆ, ಇನ್ನೊಬ್ರು ಮೇಡಮ್ ನಮ್ಗೆ ನಾನು ಹೇಳೋದು ಇದೆಲ್ಲ ಸಣ್ಣ ಸಣ್ಣ ವಿಚಾರ ರೀ. ಬಟ್ ಆದ್ರೆ ನಮ್ಮ ಬೀದರ್ ಜಿಲ್ಲೆಯ ಮಕ್ಕಳಿದಿರಲ್ಲ, ಇನ್ನು ಮುಂದೆ ಏನಾದ್ರೂ ಬದಲಾವಣೆ ಬರಬೇಕು ಅಂದ್ರೆ ಅದು ನಿಮ್ಮ ಕೈಯಲ್ಲಿ ಮಾತ್ರ. ಸ್ವಾಮಿ ಬುದ್ಧಿ ಅಯ್ಯೋ ಅಂತ ಕೈ ಮುಗಿಯೋದಲ್ಲ, ಇದು ನಿಮ್ಮ ಹಕ್ಕು, ಇದು ನೀವು ಪ್ರಶ್ನೆ ಮಾಡಬೇಕು, ಇದು ನಿಮ್ಮ ಹಣ. ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡುತ್ತೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ. ಆದ್ರೆ ಅದು ಹೆಂಗ್ ವಿಲೇವಾರಿ ಆಗ್ತಾ ಇದೆ, ಅದ್ರಲ್ಲಿ ಕೆಲಸ ಮಾಡ್ತಾ ಇರೋ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದಾರಾ? ಇಲ್ಲದೆ ಇದ್ರೆ ನೀವು ಕಂಪ್ಲೇಂಟ್ ಕೊಡಿ, ಆ ಇಲಾಖೆಗಳಿಗೆ ಹೋಗಿ ಕಂಪ್ಲೇಂಟ್ ಕೊಡಿ, ನೀವು ಜಾಗೃತರಾಗಬೇಕು. ಅವಾಗಲೇ ಇವತ್ತು ನೀವು ಕನ್ನಡ ರಾಜ್ಯೋತ್ಸವವನ್ನ ನೀವು ಆಚರಣೆ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಮಕ್ಕಳೇ.